ನಿನ್ನೆನೂ ಅಷ್ಟೇ, ನಾನು ಅವನನ್ನು ಸ್ನಾನ ಕರ್ಕೊಂಡೋಗಿ ನೀರು ಹಾಕಿದ್ದೆ. ನನ್ನ ಟವಲ್ ತರೋಣಂತ ಹೊರಗಡೆ ಹೋಗಿದ್ದು, ಸಿಂಕ್ ಉಜ್ತೀವಲ್ಲ ಹಂಗೆ ಮುಖ ಎಲ್ಲ ಉಜ್ಬಿಟ್ಟಿದ್ದಾಳೆ. ಬರ್ತಾ ಇರ್ಬೇಕಾದ್ರೆ ಅಲ್ಲಿ ನಾಯಿ ಮೈ ಮೇಲೆ ಎಗರ್ಬಿಟ್ಟಿತ್ತು. ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ಲ, ಅವಳ ಕೆಲಸ ಅವಳೇ ಮಾಡ್ಕೊತಾಳೆ. Friends, welcome back to our channel. Time ಬಂದ್ಬಿಟ್ಟು 9 ಗಂಟೆ ಆಗಿದೆ. ಇವತ್ತು ನಮ್ಮ ಮನೆಯವರು ಪೂಜೆ ಗೀಜೆ ಏನೂ ಮಾಡಿಲ್ಲ, ಹಾಗೆ ಹೋಗ್ಬಿಟ್ಟಿದ್ದಾರೆ. ಬೆಳಗ್ಗೆನೇ ಬೇಗ ಎದ್ದು ಹೋಗಿದ್ದಾರೆ, ಬೇಗ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ನಾನು ಎಲ್ಲ ನೆಲನೆಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಬಾಗಿಲಿಗೆಲ್ಲ ನೀಟಾಗಿ ರಂಗೋಲಿ ಎಲ್ಲ ಹಾಕಿ ಹೊರಗಡೆ ಎಲ್ಲ ಒರೆಸ್ಬಿಟ್ಟು ನನ್ನ ಮಗಳನ್ನ ಸ್ಕೂಲಿಗೆ ನಾನೇ ಬಿಟ್ಟು ಬರಬೇಕು. ಸ್ವಲ್ಪ ದೂರ ಆಗುತ್ತೆ. ಬಬ್ಲು ಏನು ತೆಗಿ ಬಾಯಿಂದ ಹೊರಟೆ ಮಗಳೇ, ಬಾ. ಇದೆ ಇದೆ ಹಣೆಗೆ ಇಟ್ಕೊಂಡಿದ್ಯಾ? ಯಾಕೆ ಹಂಗೆ ಕಪ್ಪು ಕಟ್ಟಿರೋದು ಬಾಯಿಂದ?
ಅದು ರಾಂಗ್ ಆಗಿ ಬಂತು ಅದಕ್ಕೆ.
ಬಾಯ್ ಮಾಡಿ, ಸ್ಕೂಲ್ಗೆ ಹೋಗ್ತಿದ್ದೀನಿ ಅಂತ ಬಾಯ್ ಮಾಡಮ್ಮ. ಸರಿ ಫ್ರೆಂಡ್ಸ್, ಟೈಮ್ ಆಯಿತು. 9:05, 9:10ಕ್ಕೆ ವ್ಯಾನ್ ಬರುತ್ತೆ.
9:10.
9:10ಕ್ಕೆ ಬರುತ್ತೆ ವ್ಯಾನು. ಅಷ್ಟರೊಳಗೆ ನಾನು ಅವಳನ್ನು ಕರ್ಕೊಂಡೋಗಿಬಿಟ್ಟು ಬಂದು ಸ್ನಾನ, ಪೂಜೆ, ಅಡುಗೆ ಎಲ್ಲ ಮಾಡಬೇಕು. ಏನೂ ಇಲ್ಲ, ಸಾಂಬಾರೆಲ್ಲ ಎಲ್ಲ ಮಾಡಬೇಕು. ಇವತ್ತೊಂಚೂರು ಬೇಗ ಬೇಗ ಮುಗಿಸ್ಕೊಂಬಿಡ್ಬೇಕು ಎಲ್ಲ. ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದುಬಿಟ್ಟು ನಾನು ಮತ್ತೆ ಸಿಗ್ತೀನಿ. ಮಗಳನ್ನ ಸ್ಕೂಲಿಂದ ಬಿಟ್ಟು ಬಂದು ಈಗ ಬಂದು ಕೂತಿದ್ದೀನಿ. ಇವನಿಗೆ ತಿಂಡಿ ಹಾಕ್ಕೊಟ್ಟು. ನನ್ನ ಮಗ ಏನೋ ಅವನೇ ತಿಂತಾನಂತೆ, ಫಸ್ಟ್ ಟೈಮ್ ನಾನು ತಿಂತೀನಿ ಕೊಡು ಅಂತ ಕೇಳ್ತಾ ಇದ್ದಾನೆ. ನೋಡ್ರಿ, ಇದೇ ತಿನ್ನ ಹುಟ್ಟು ಅವನು. ದೋಸೆ ಮತ್ತು ಚಟ್ನಿನ ಮಾಡಿದ್ದೆ, ಪಲ್ಯನ ಮಾಡಿರಲಿಲ್ಲ. ನಮ್ಮ ಮನೇಲಿ ಇದ್ದಿದ್ರೆ ಹಾಂ ಚಟ್ನಿ ಅಪ್ಪ ದೋಸೆನೇ ತಿನ್ನೋ ಮಾರಾಯ, ಫಸ್ಟ್ ಚಟ್ನಿ ತಿನ್ನುವಂತೆ. ದೋಸೆನೇ ತಿನ್ನೋ ಚಂದ, ನೀನು ಚಟ್ನಿ ತಿಂತೀಯಂತೆ. ತಿನ್ನು ಮಗ್ನೆ, ಬೇಗ ಹೋಗೋಣ, ಅಕ್ಕ ಬರ್ತಾಳೆ ಕರ್ಕೊಂಬರೋಣ.
ಗೊತ್ತಿಲ್ಲ.
ಬರ್ತಾ ಇಲ್ಲ, ಕಿತ್ಕೊಂಡು ತಿನ್ನು. ನಾನು ಕಿತ್ತಾಕಿದ್ನಲ್ಲ, ಎಲ್ಲಿ ಸುಡ್ತಾಯ್ತಾ?
ಸುತ್ತ ಸುತ್ತ.
ಅಯ್ಯೋ ದೇವ್ರೆ, ಆ ಥರ ಮಾಡೋದ? ದೋಸೆಗೆ ಜಿಗುಪ್ಸೆ ಬಂದಿರ್. ಅಯ್ಯೋ ಯಪ್ಪ ದೇವ್ರೆ ಭಗವಂತ, ಹಂಗ ಚಿನ್ನಿ ಮಾಡೋದು ಬಬ್ಲು? ಹಂಗ್ ಮಾಡ್ತಾರ ಯಾರಾದ್ರು? ಏ ಗಬ್ಲು, ಹಾ ಎಂತ ಅಂದ್ರೆ ತಿನ್ನು ಮಗ್ನೆ ಬೇಗ, ಅಕ್ಕ ಬರ್ತಾಳೆ ಹೋಗೋಣ, ಅಕ್ಕ ಅಲ್ಲಿ ಕರ್ಕೊಬರಕ್ ಹೋಗೋಣ.
ಎಂತ ಎಂತ?
ಅಯ್ಯೋ ದೇವ್ರೆ, ಹಂಗ್ ತಿಂತಾರ ಸ್ವಾಮಿ? ಹಂಗ್ ತಿಂತಾರ ಯಾರಾದ್ರು? ಅಯ್ಯೋ ಹಂಗ್ ತಿನ್ಬಾರ್ದು ಮಗ್ನೆ, ನೀಟಾಗಿ ತಿನ್ಬೇಕು. ಸ್ವಲ್ಪ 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 ಹಿಂಗೆ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಹಿಂಗೆ ತಿನ್ಬೇಕು ನೋಡು. ಅದು ಬೇಡ, ಹಾಕು ಸೈಡಿಗೆ ಹಾಕು. ತಾ ಸ್ವಲ್ಪ ಸ್ವಲ್ಪ ತಿನ್ ಹಂಗೆ ಜಾಣ. ಅಕ್ಕೊಂದು ಸಾಕು ಸಾಕಿಲಿ ಇಟ್ಕೊಂಡಿದ್ಯಾ? ಅಕ್ಕೊಂದು ಸಾಕು ಸಾಕಿಲಿ ಇಟ್ಕೊಂಡಿದ್ಯಾ? ನಮ್ಮ ಮನೆಯವ್ರು ಇದ್ದಿದ್ರೆ ದೋಸೆಗೆ ಪಲ್ಯ ಮಾಡಿರ್ಬೇಕಿತ್ತು. ಅವ್ರು ಇರಲಿಲ್ಲಲ್ಲ, ಬೆಳಗ್ಗಿನ ಬೇಗ ಹೋದ್ರಲ್ಲ, ಹಂಗಾಗಿ ಇವಳು ನಂಗೆ ಚಟ್ನಿನೇ ಸಾಕು ಅಂತ ಅಂದ್ಲು. ಬೇಗ ಹೋಗಿರೋದ್ರಿಂದ ಕೆಲಸಗಳು ಏನೂ ಆಗಿಲ್ಲ. ನಮ್ಮ ಮನೇಲಿದ್ರೆ ಸ್ವಲ್ಪ ಮಾಡಿಕೊಡೋರು ಅಂತಂದರೆ ಇದು ಸ್ವಲ್ಪ ದೊಡ್ಡದಲ್ವ ಮನೆ, ಹಂಗಾಗಿ ಒಂಚೂರು ಕಸ ಹೊಡ್ಕೊಡೋರು. ನಾನೆಲ್ಲ ಒರ್ಸ್ಕೊಂಡ್ ಬಂದ್ಬಿಡ್ತಿದ್ದೆ, ಬೇಗನೆ ಆಗೋಗೋದು.
ಈಗ ಅದಕ್ಕೆ ಅವಳು ಬೇಡ ನಮ್ಮ ನನಗೆ ಕೆಲಸಗಳಿದಾವೆ, ನೀನು ಹಿಂಗೆ ಮಾಡ್ಕ, ನಾನೇನು ಆಲೂಗೆಡ್ಡೆ ಪಲ್ಯ ತಿನ್ನಲ್ಲ ಅಂತ ಪಾಪ ಎಲ್ಲದನ್ನು ಅರ್ಥ ಮಾಡ್ಕೊಳತ್ತೆ. ಅವ್ರ ಅಪ್ಪಂಗೆ ಫೋನ್ ಮಾಡಿಬಿಟ್ಟು, ಅಪ್ಪ ನೀನು ನಂಗೆ ಬಿಟ್ಟೋದ್ರೆ ಹೆಂಗಪ್ಪ, ಎಲ್ಲನೂ ಮಾಡ್ಕೊಳಕ್ಕಾಗುತ್ತಾ, ಅಮ್ಮ ಸ್ಕೂಲಿಗೂ ಕರ್ಕೊಂಡೋಗಿ ಬಿಡಬೇಕು, ಅವ್ನು ಇಟ್ಕೊಂಡು ಎಲ್ಲ ಆಗುತ್ತಾ ಅಂತ ಅವ್ರ ಅಪ್ಪಂಗೆ ಫೋನ್ ಮಾಡಿ ಹೇಳಿದ್ದಾಳೆ. ನಿಜವಾಗ್ಲೂ ಪಾಪ ಅನಿಸುತ್ತೆ. ಒಂದೊಂದ್ಸಲ ನೆನ್ಸ್ಕೊಂಡ್ರೆ ನನಗೆ ಯಾರು ಎಷ್ಟು ಅರ್ಥ ಮಾಡ್ಕೊತಾಳೆ, ಅದಕ್ಕೆ ಹೆಣ್ಮಕ್ಳು ಇರಬೇಕು ಅನ್ನೋದು ಅದಕ್ಕೆ ಅಂತ ಅನಿಸುತ್ತೆ. ಪಾಪ ನನಗೆ ಅವ್ರ ಅಪ್ಪಂಗೆ ಫೋನ್ ಮಾಡಿ ಹೊರಗಡೆ ಹೋಗಿ ಹೇಳ್ತಾ ಇದ್ದಾಳೆ ಹಂಗಂತ, ಅಪ್ಪ ಎಲ್ಲ ಬಿಟ್ಟೋಗ್ಬಿಟ್ಟಲ್ಲಪ್ಪ ನೀನು ಅಮ್ಮನ ಮೇಲೆ, ನೀನು ಒಂಚೂರು ಬೇಗ ಎದ್ದು ಒಂಚೂರು ತಡಿಚಿನಿ,
ತಿನ್ನಲ್ಲ. ಅಮ್ಮ, ಅಮ್ಮ, ಕಸಿ ತಿನ್ನಲ್ಲ.
ಹ್ಞೂ ಬೇಗ ಎದ್ದು ಒಂಚೂರು ಮಾಡ್ಕೊಡೋದಲ್ವೇನಪ್ಪ, ಎಲ್ಲ ಹೆಂಗೆ ಮಾಡ್ಕೊಳತ್ತಪ್ಪ, ಅಟ್ಲೀಸ್ಟ್ ಒಂಚೂರು ಪೂಜೆನಾರ ಮಾಡ್ಕೊಟ್ಟು ಹೋಗ್ಬಾರ್ದೇನಪ್ಪ ಅಂತ ಅಂತಿದ್ಲು ಅವರಪ್ಪ. ನೀನೇ ಮಾಡ್ಕೊಡ್ಬೇಕಣ ಮಗಳೇ ಅಂತ ಅಂತಿದ್ರು. ಅದಕ್ಕೆ ನಾನು ಮಾಡೋದಾದ್ರೆ ನಾನು ಮಾಡ್ತಿರ್ಲಿಲ್ವೇನಪ್ಪ, ನೀನು ಹಂಗೆ ಬಿಟ್ಟೋದಲ್ಲ ನೀನು ಅಂತ ಅಂತಿದ್ಲು ಅವ್ರ ಅಪ್ಪಂಗೆ ಫೋನ್ ಮಾಡಿ. ಪಾಪ ಎಷ್ಟು ಅರ್ಥ ಮಾಡ್ಕೊಳತ್ತೆ ಕಷ್ಟ ಸುಖನೆಲ್ಲ, ಖುಷಿಯಾಗುತ್ತೆ ನನಗೆ. ಅದಕ್ಕೆ ಹೆಣ್ಮಕ್ಳು ಇರಬೇಕು ಅಂತ ಅನ್ನೋದು ಇದಕ್ಕೆ ಅಂತ ಅನಿಸುತ್ತೆ. ಅಮ್ಮ ನಾನು ಕೊಡಮ್ಮ, ನಾನು ಎತ್ಕೋತೀನಿ, ನಾನು ನಿನ್ನ ಬ್ಯಾಗ್ ಇಟ್ಕೊಂಡು ಬಾ ನೀನು ಅಂತ ಬೇಡ ಬಿಡಪ್ಪ ನಿನ್ನ ಕೈಲಿ ಎತ್ಕೊಳಕ್ಕಾಗಲ್ಲ ಅಂತ ನಾನೇ ಕರ್ಕೊಂಡೋಗ್ಬಿಟ್ಟು ಬಂದೆ. ಅಮ್ಮ ನೀನು ಬರ್ಬೇಕಾದ್ರು ಅಷ್ಟೇ ಕಣಮ್ಮ, ನೀನು ಅರ್ಧ ದೂರಕ್ಕೆ ಬಾ, ನಾನು ಬಂದು ನಾನು ಬರ್ತೀನಿ ಅಂತ ಹೇಳ್ತಾಳೆ. ಅರ್ಥ ಮಾಡ್ಕೊತಾಳೆ, ನನಗೆ ಅದಕ್ಕೆ ಖುಷಿಯಾಗೋದು. ನಾಯಿ ಇರ್ತವೆ, ಇಲ್ಲ ಅಂದಿದ್ರೆ ಅವಳೇ ಬಂದ್ಬಿಡೋಳು. ಅಲ್ಲಿ ನಾವು ಹಂಗೆ ಮಾಡಿ ಮೊನ್ನೆ ಬರ್ತಾ ಇರ್ಬೇಕಾದ್ರೆ ಅಲ್ಲಿ ನಾಯಿ ಮೈ ಮೇಲೆ ಎಗರ್ಬಿಟ್ಟಿತ್ತು, ಹಂಗಾಗಿ ನಾನೇ ಹೋಗ್ತೀನಿ ಕರ್ಕೊಬರೋಕ್ಕೆ. ಅಲ್ಲಾಗಿದ್ರೆ ಒಂಚೂರು ಹತ್ರ ಇರೋದು ಬಂದ್ಬಿಡೋಳು, ಇಲ್ಲೊಂಚೂರು ದೂರ ಆಗುತ್ತಲ್ವಾ, ಹಂಗಾಗಿ ಅದೇ ಹೇಳುತ್ತೆ ಪಾಪ ಬರ್ತೀನಿ ಬಿಡಮ್ಮ ನಾನು ಅಂತ ಹೇಳಿ. ನಾನು ಅಲ್ಲಿ ನಾಯಿ ಎಲ್ಲ ಇರ್ತವಲ್ಲ ಬೇಡ ಕಣಪ್ಪ ನಾನು ಬರ್ತೀನಿ ಅಂತ ಹೇಳ್ತೀನಿ. ನಿನ್ನೆನೂ ಅಷ್ಟೇ, ನಾನು ಅವನನ್ನು ಸ್ನಾನ ಕರ್ಕೊಂಡೋಗಿ ನೀರು ಹಾಕಿದ್ದೆ. ನನ್ನ ಟವಲ್ ತರೋಣ ಅಂತ ಹೊರಗಡೆ ಹೋಗಿದ್ದೀನಿ, ಅಷ್ಟೊತ್ತಿಗೆ ಸ್ನಾನನೇ ಮಾಡಿಸ್ತಾ ಇದ್ದಾಳೆ. ನಾನು ಮಾಡಿಸ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು, ಬೇಡ ಬರಪ್ಪ ನಿನ್ನ ಕೈಲಿ ನಿನಗೆ ಸರಿಯಾಗಲ್ಲ, ಒಂದು ಜಾರ್ಗಿರ್ತಿ ಅಲ್ಲಿ ಸ್ವಲ್ಪ ಇದಾಗಿದೆ, ಜಾರಿಕೆ ಆಗೈತೆ, ಬೇಡ ನಾನು ಮಾಡಿಸ್ತೀನಿ ಬಾ ಅಂತ ಅಂದೆ. ಏ ತಡಿಯಮ್ಮ ನಾನು ಮಾಡಿಸ್ತೀನಿ ಅಂತ ಹೇಳಿ ಪಾಪ ಸ್ನಾನ ಮಾಡಿಸ್ತಾ ಹಂಗೂ ಅವಳೇ ಮಾಡಿಸ್ಕೊಂಬಂದು ಮುಖ ಎಲ್ಲ ಎಷ್ಟು ನೀಟಾಗಿ ಉಜ್ಕೊಂಡು. ಇನ್ನು ನನ್ನ ಮಗ ಅವಳ ಜೊತೆ ಸ್ನಾನ ಮಾಡಿಸಿದ್ರೆ ಎಷ್ಟು ಸತಿ ಗಸಗಸ ಹಾಕೊಂಡು ಉಜ್ತಾ ಇದ್ದಾಳೆ ಮುಖನ, ಇದು ಸಿಂಕ್ ಉಜ್ತೀವಲ್ಲ ಹಂಗೆ ಮುಖ ಎಲ್ಲ ಉಜ್ಬಿಟ್ಟಿದ್ದಾಳೆ.
ಮಿನ್ನಿ, ಅಮ್ಮನಿ,
ಎಷ್ಟು ಸತಿ ಹಂಗೆ ಅಕ್ಕ ಉಜ್ಜ, ಅಕ್ಕ ಯಾರಪ್ಪ ಸ್ನಾನ ಮಾಡಿಸಿದ್ ಬಬ್ಲು? ಯಾರು ಮಾಡಿಸಿದ್ ಮಗ್ನೆ?
ಲಕ್ಕ.
ಅಕ್ಕ ಮಾಡಿಸಿದ್ದಾ? ಅಕ್ಕ ಮಾಡಿಸಿದ್ಲ ನಿಂಗೆ ಸ್ನಾನ? ಹೌದೇನೋ?
ಮುತ್ತು.
ಹಾಂ ಹೌದಾ?
ಅದು.
ಹಾಗೆ ಏನಪ್ಪ ನಿಮ್ಮ ಅಕ್ಕ ಸ್ನಾನ ಮಾಡಿಸ್ಕೊಂಬಂದೇಳು ಇಷ್ಟೊಂದು ಕಲರ ಕಾಣ್ತಾ ಇದೆಯಾ ಅಂತಂದರೆ, ಎಷ್ಟು ಸತಿ ಸೋಪ್ ಹಾಕ್ತೆ ಮಗಳೇ? ಅಮ್ಮ 5 ಸತಿ ಹಾಕ್ತೆ ಸೋಪ ಅಂತಾಳೆ. ಹಂಗೆ ಗಸ ಗಸ ಅಂತ ಉಜ್ಬಿಟ್ಟಿದ್ದಾಳೆ. ಇವನು ಸುಮ್ಮನೆ ಕೂತಿದ್ದಾನೆ ಅದು ಸ್ನಾನ ಮಾಡಿಸ್ಬೇಕಾರೆ. ಪಾಪ ಬಂದು ನಾನೇನಾದ್ರು ಸ್ನಾನ ಮಾಡಿಸ್ಕೊಟ್ರೆ ಬಟ್ಟೆ ಹಾಕೋದು ಎಲ್ಲನೂ ಮಾಡ್ತಾಳೆ. ನನಗಿನ್ನೇನಾದ್ರು ಹುಷಾರಿಲ್ಲ ಅಂತ ಅಂದರೆ ಒಂಚೂರು ಎಲ್ಲನೂ ಅದ್ರ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಕೊಡುತ್ತೆ, ಖುಷಿಯಾಗುತ್ತೆ. ಅಂದರೆ ಮಾಡ್ತಾಳೆ ಅಂತ ನಾನೇನು ಮಾಡ್ಸೋಕ್ಕೋಗಲ್ಲ. ಏನೋ ಎಮರ್ಜೆನ್ಸಿ ನನ್ನ ಬೇರೆ ಕೆಲಸ ಇರುತ್ತೆ ಮಾಡೋಕ್ಕಾಗಿಲ್ಲ ಅಂತ ಅಂದಾಗ ಒಂಚೂರು ಮಾಡಿಕೊಡು ಮಗಳೇ ಅಂತ ಅಂದರೆ ಮಾಡಿಕೊಡ್ತಾಳೆ. ಪಾಪ ಬಾಣಂತನದಲ್ಲೂ ಅಷ್ಟೇ, ನಮ್ಮಮ್ಮ ಇದ್ದರು, ಹಿಂಗೇನಾರು ಬೈ ಚಾನ್ಸ್ ಊರಿಗೆ ಹೋದರು ಅಂತ ಅಂದರೆ ಅವಾಗೆಲ್ಲ ಪಾತ್ರೆ ತೊಳ್ಕೊಂಡು ಕೊಡೋದು, ಸಿಂಕ್ ಒಳಗಡೆನೇ ಕುತ್ಕೊಂಬಿಡೋದು, ಸಿಂಕ್ ಒಳಗಡೆ ಕುತ್ಕೊಂಡು ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡು ಕೊಡೋದು.
ಬಟ್ಟೆ ಎಲ್ಲ ಹಿಂಡ್ಸ್ಕೊಂಬಂದು ಒಳಕ್ಕಿಡೋದು, ಒಂಚೂರು ಕಸ ಹೊಡಿಯೋದು, ಅದೆಲ್ಲ ಮಾಡುತ್ತೆ ಪಾಪ. ಅಪ್ರಿಷಿಯೇಟ್ ಮಾಡಬೇಕು. ಒಂದೊಂದ್ಸಲ ನಾಯಿ ಆಡ್ದಂಗೆ ಆಡುತ್ತೆ, ಒಂದೊಂದ್ಸಲ ಮಾತ್ರ ಒಂದೊಂದ್ಸಲ ನೆನೆಸ್ಕೊಂಡ್ರೆ ನನಗೆ ಅಪ್ಪ ಯಾರೂ ಇಲ್ಲ ಅಂತ ಅಂದಾಗ ನನ್ನ ಮಗಳೇ ನನಗೆಲ್ಲ ಅಂತ ಅನಿಸ್ಬಿಡುತ್ತೆ. ನಮ್ಮ ಮನೆಯವರು ಪಾಪ ಮಾಡಿಕೊಡ್ತಾರೆ, ಇಲ್ಲ ಅಂತಲ್ಲ, ಬಟ್ ನನ್ನ ಮಗಳು ಅಷ್ಟೇ ಸಪೋರ್ಟಿವ್ ಆಗಿದ್ದಾಳೆ ಮಾತ್ರ. ಏನಾದ್ರು ಒಂದು ವೀಡಿಯೋ ಮಾಡಬೇಕು ಅಂತಂದ್ರೂ ಅಷ್ಟೇ, ಕೊಡಮ್ಮ ನಾನು ಮಾಡ್ತೀನಿ, ಅವಳಿಗೆ ಆಗಲಿಲ್ಲ ಅಂತಂದರೂ ಅವಳು ಚೇರ್ ಮೇಲೆ ನಿಂತ್ಕೊಂಡಾಗಲಿ ವೀಡಿಯೋಸ್ನ ಮಾಡಿಕೊಡ್ತಾಳೆ, ಅದಕ್ಕೊಂದು ಖುಷಿಯಾಗುತ್ತೆ. ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ಲ, ಅವಳ ಕೆಲಸ ಅವಳೇ ಮಾಡ್ಕೊತಾಳೆ, ಸ್ನಾನ ಮಾಡ್ಕೊಂಬರುತ್ತೆ, ಬಟ್ಟೆ ಹಾಕ್ಕೊಳ್ಳುತ್ತೆ, ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಶೂ ಎಲ್ಲ ಹಾಕ್ಕೊಳತ್ತೆ. ಇವತ್ತು ಹಂಗಂತ ಇದ್ದಾಳೆ, ಅಮ್ಮ ನೀನು ಕೆಲಸ ಮಾಡ್ಕೊತಿದ್ಯಲ್ಲ ಮಾಡ್ಕೊಳಮ್ಮ, ನಾನು ತಲೆ ಬಾಚ್ಕೊತೀನಿ, ಇವತ್ತು ಮ್ಯಾಮಿಗೆ ಹೇಳ್ತೀನಿ, ಒಂದು ಪೋನಿ ಹಾಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ಲು. ಬೇಡ ಬರಪ್ಪ ನೀನು ಮಾಡ್ತೀನಿ ಬಾ, ಎಷ್ಟೊತ್ತು ಆಗೋಗುತ್ತೆ, ಆಯಿತು ನೆಲೆ ಎಲ್ಲ ಒರೆಸ್ಬಿಟ್ಟು ಅಂತ ಹೇಳ್ಬಿಟ್ಟು ತಲೆ ಎಲ್ಲ ಬಾಚಿದೆ. ಪಾಪ ಎಲ್ಲ ರೆಡಿ ಮಾಡ್ಕೊಳತ್ತೆ, ಇದೇನು ತೊಂದರೆ ಕೊಡಲ್ಲ. ಸಂಜೆ ಹೋಗ್ಬಿಟ್ಟು ಅಲ್ಲಿ ಅರ್ಧ ದೂರಕ್ಕೆ ಬರ್ತಾಳೆ, ನಾನು ಹೋಗಿ ಕರ್ಕೊಬರ್ತೀನಿ. ನಮ್ಮ ಮನೇಲಿದ್ದರೆ ಪಾಪ ಕರ್ಕೊಂಬರೋದು ಬಿಡೋದು ಎಲ್ಲ ಮಾಡ್ತಾರೆ. ಈಗ ಒಂಚೂರು ಹಿಂಸೆ ಆಗೈತೆ, ಏನು ಮಾಡೋದು, ಇಷ್ಟು ಇಲ್ಲ ಅಂತಂದರೆ ಹೆಂಗೆ ಲೈಫ್ ಲೀಡ್ ಮಾಡೋಕ್ಕಾಗುತ್ತೆ ಅಲ್ವಾ. ನೋಡೋಣ, ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಬಬ್ಲು, ನೀನು ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಬೆಳ್ ಕರಿಯುತ್ತೆ, ಬಾಯಲ್ಲಿ ನಾನು ತಿನ್ನಿಸ್ತೀನಿ, ಟೈಮ್ ಆಗುತ್ತೆ ಬಾ. ಹಂಗೆ ಮಾಡಿಬಿಟ್ಟು ಅವಳು ಬಿಸ್ಕೆಟ್ ತರಕ್ಕೆ ಅಂತ ಅವತ್ತು ಹೋದ್ಲು. ನಾವು ಮನೆಗೆ ಬಂದು ಹೊಸ್ತ್ರಲ್ಲಿ ಒಂದು 4-5 ದಿನ ಆಗಿತ್ತು ಅಷ್ಟೇ. ಇನ್ನು ಬಿಸ್ಕೆಟ್ ನಾವು ಸಂಜೆ 5 ಗಂಟೆ 5:30 ಆಗಿತ್ತು. ಆವಾಗ ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಬಿಸ್ಕೆಟ್ ತರಕು ಮಗಳೇ ಅಂತ ಅಂದಿದೆ. ಅದಕ್ಕೆ ಅಪ್ಪ ನನಗೆ ರೋಡೆಲ್ಲ ಗೊತ್ತಪ್ಪ, ನಾನು ಹೋಗ್ತೀನಿ, ಇಲ್ಲೇ ಅಲ್ಲ ಹತ್ರ ಎಲ್ಲ ಹೋಗಿ ಬರ್ತೀನಿ ನಾನು ಅಂತ ಅಂದ್ಲು. ಸರಿ ಆಯ್ತು, ನೀನು ಹೋಗಿ ಬರ್ತಾಳಲ್ಲ ಕಾಣುತ್ತಲ್ಲ ಇಲ್ಲೇ ನಿಂತ್ಕೊಂಡ್ರೆ ಹೊರ್ಗಡೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಬರ್ತಲ್ಲ ಅಂತ ಹೇಳ್ಬಿಟ್ಟು. ನಮಗೆ ಅವತ್ತು ಏನಾಗಿತ್ತೋ ಏನೋ, ನಾವು ಆಳದ ಸುಮ್ಮನೆ ಇದ್ದಿದ್ರು ಆಗೋದು. ಹೋಗ್ತಾಳಲ್ಲ ಅಂತ ಹೋದ್ಲು, ಇನ್ನೂ ಹೋಗೇ ಇಲ್ಲ ಅವಳು, ಇನ್ನೂ ಅಂಗಡಿಗೆ ಹೋಗಿಲ್ಲ. ಆಮೇಲೆ ಅಷ್ಟೊತ್ತಿಗೆ ಆ ನಾಯಿ ಬಂದ್ಬಿಟ್ಟು ಹಿಂಗೆ ಅಪೋಸಿಟ್ ಅಪೋಸಿಟ್ ನಿಂತ್ಕೊಂಬಿಟ್ಟೈತೆ ಅವಳಿಗೆ. ಇವಳು ಕಿರ್ಚ್ಕೊಂಬಿಟ್ಟಿದ್ದಾಳೆ ಮೊದಲೇ ಒಂಥರ ನಮ್ಮ ಮನೆಯವಳು. ಅವಳಿಗೆ ಎಷ್ಟು, ಅವಳು ನೋಡೋಕೆ ಎಷ್ಟು ಸ್ಟ್ರಾಂಗ್ ಥರ ಕಾಣುತ್ತೆ, ಬಟ್ ಎಮೋಷ್ನಲಿ ಭಾಳ ವೀಕ್ ಅವಳು. ಒಂಚೂರು ಏನಾರ ಹಿಂಗೆ ನಾನು ಸಪ್ಪಗೆ ಮಾಡ್ಕೊಂಬಿಟ್ರೆ ಅವಳು ಇದು ಮಾಡಿಬಿಡ್ತಾಳೆ. ಹಂಗೆ ಏನು ಕಿರ್ಚ್ಕೊಂತ ಇದ್ದಾಳೆ. ನಾನು ನಮ್ಮ ಮನೆಯವರು ನಾನು ಇಲ್ಲಿ ರೂಮಲ್ಲಿ ಇದ್ವಲ್ಲ, ರೀ ಯಾಕೋ ಮಗ ಕಿರ್ಚ್ಕೊತೈತೆ ರೀ ಅಂತ ಅಂತ ಅಂದೆ. ಸರಿ ಅಂತ ಹೇಳ್ಬಿಟ್ಟು ಒಂದೇ ಉಸಿರಿಗೆ ನಮ್ಮ ಮನೆಯವ್ರು ಕಳಿಸ್ದೆ. ಅಷ್ಟೊತ್ತಿಗೆ ಕೆಳಗಡೆ ಓನರಣ್ಣ ಇದ್ದರು, ಕೆಳಗಡೆ ಅವರಿದ್ದರು. ಅವ್ರು ಬಂದು ಓಡಿಸಿ ಅಂಗಡಿ ಹತ್ರ ಕರ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ನಾವು ಒಂದೇ ಉಸಿರಿಗೆ ಅರಿ ಬಾ ಹೋಗ್ಬಾ ಮಗ, ಯಾಕೋ ಕಿರ್ಚ್ಕೊತೈತೆ ಅಂತ ಹೇಳ್ಬಿಟ್ಟು ಕಳಿಸ್ದೆ. ನಮ್ಮ ಮನೆಯವ್ರು ಪಟ್ ಪಟ್ ಅಂತ ಹೋದರು. ಅವಾಗ ಕರ್ಕೊಂಬಂದರು. ಏನೂ ಮಾಡಿರಲಿಲ್ಲ, ಜಸ್ಟ್ ಹಿಂಗೆ ಮುಖ ಹಿಂಗೆ ಆಪೋಸಿಟ್ ಅಪೋಸಿಟ್ ಬಂದಿತ್ತಲ್ಲ, ಕೈ ಅವಳು ಬಟ್ಟೆ ಹಾಕೊಂಡಿದ್ದಲ್ಲ ಅದ್ರ ಮೇಲೆಲ್ಲ ಹಿಂಗೆ ಹೋಗ್ಬಿಟ್ಟಿತ್ತು. ಏನು ಕಚ್ಚಿರಲಿಲ್ಲ, ಮತ್ತು ಏನು ಅಂದರೆ ಸ್ವಲ್ಪ ಇಲ್ಲೊಂಚೂರು ಕೈ ಒಂಚೂರು ಹಿಂಗೆ ಉಗ್ರಲ್ಲಿ ಹಿಂಗೆ ಅಂದಂಗಾಗಿತ್ತು ಅಷ್ಟೇ. ಅದಕ್ಕೆ ಭಯ ಒಬ್ಳನ್ನೇ ಕಳ್ಸೋಕ್ಕೆ ನನಗೆ, ಅದಕ್ಕೆ ಹೋಗೋದೇ ಇಲ್ಲ, ಅದಕ್ಕೆ ಎದುರಿಗೆ ಹೋಗೋದೇ ಇಲ್ಲ. ಅದೊಂದು ನಾಯಿ ಇದೆ, ಅಲ್ಲೊಂದು ಆಟೋ ಇದು ನಿಂತಿರುತ್ತಲ್ಲ, ಅದ್ರ ಕೆಳಗಡೆ ಮಲ್ಕೊಂಡಿರುತ್ತೆ, ಅಲ್ಲಿವರೆಗೂ ಹೆಂಗೋ ಬಂದ್ಬಿಡ್ತಾಳೆ. ಅಲ್ಲಿ ನಾಯಿ ಇರುತ್ತಲ್ಲ ಅಂತೇಳಿ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. 9:45 ಆಯ್ತು, ಬಾ ಮಗ್ನೆ, ನಾನು ತಿನ್ನಿಸ್ತೀನಿ ಬಾ, ನೀನು ತಿನ್ನಲ್ಲ ಬಾ.
ನಾನು ತಿನ್ನಿಸ್ತೀನಿ ಬಾರವ್ವ, ಪೂಜೆ ಮಾಡಬೇಕು, ಇನ್ನೂ ಟೈಮ್ ಆಗೋಗುತ್ತೆ. ಬಾ ಕೂಚ, ನಾನು ತಿನ್ನಿಸ್ತೀನಿ ಕೂಚ. ಚೂನ್ ಬೇಡ, ನನ್ನ ಕೈಯಲ್ಲಿ ತಿನ್ನಿಸ್ತೀನಿ, ಕೂಚ ಕೂಚ. ಫೋನು ನೋಡಬಾರ್ದು, ಹೊಡಿತಾರೆ.
ಅಕೋ.
ಕರಿಲ್ಲ ಪೀಮಜ್ಜನ? ಪೀಮಿ ಬಾರ ಇಲ್ಲಿ, ಬಬ್ಲು ಫೋನ್ ನೋಡ್ತಾನಂತೆ, ಕರಿಲ್ಲ? ಹಾಗೆ ಬ್ಯಾಗ್ನ ಇಟ್ಕೋತೀನಿ ಕೊಡಮ್ಮ ಅಂತ ಅಂದೆ. ಬೇಡ ಕಣಮ್ಮ, ನೀನು ಪಾಪನೂ ಎತ್ಕೊಂಡು ಬ್ಯಾಗ್ನು ಇಟ್ಕೊಳಕ್ಕಾಗಲ್ಲ, ನಾನು ಇಟ್ಕೊಬರ್ತೀನಿ ನೀನು ನಡಿ ಅಂತ ಅಂದ್ಲು. ಹಂಗೂ ಮುಕ್ಕಾಲು ದೂರ ಹೋದ್ಮೇಲೆ ಆಗ್ತಾಯಿಲ್ಲ ನನಗೆ ಅಂತ ಅಂತು. ಕೊಡಪ್ಪ ನಾನು ಇಟ್ಕೋತೀನಿ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಅಲ್ಲಿ ವ್ಯಾನ್ ಒಂದು ಸ್ವಲ್ಪ ಬರ್ಬೋದು ಮುಂದೆ ಒಂಚೂರು, ಅಲ್ಲಿ ಗಾಡಿಗಳು ನಿಂತಿರ್ತವೆ, ಇದು ಏನು ಪಿಕಪ್ ಎಲ್ಲ ನಿಂತಿರ್ತವೆ, ಅದಕ್ಕೆ ಒಂಚೂರು ಟರ್ನ್ ಮಾಡ್ಕೋಬೋದು.
ಅಪ್ಪು. ಅಕೋ.
ಏನಂತಿರೋದು, ಸ್ಕೂಲ್ ಟೈಮಿಂಗ್ಸ್ ಅಷ್ಟೊತ್ತಿಗೆ ನಾವು ಅಸೆಂಬಲ್ ಆಗಬೇಕು, ಹಂಗಾಗಿ ಒಂಚೂರು ಹಿಂಸೆ ಆಗುತ್ತೇನೋ ಇಲ್ಲಿ ಟರ್ನ್ ಮಾಡ್ಕೊಳ್ಳೋಕೆ ಹೋಗಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ ಅಂತ ಅವ್ರಂಗೆ ಅಂತ ಇದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದೇ ಇವತ್ತು ಹೇಳ್ದೆ ನಾನು ಹಂಗಂತ, ಬನ್ನಿ ಅಣ್ಣ ಅಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಮ್ಯಾಮ್ ಹೇಳ್ತೀನಿ ಅಂತ ಹೇಳಿದ್ದಾರೆ ಮೇಡಮ್, ಅವ್ರು ಹೇಳಿದಾಗ ನಾನು ಬರ್ತೀನಿ, ಸ್ವಲ್ಪ ಬೇಗನೆ ಹೊರಟ್ಬಿಟ್ಟು ಅಸೆಂಬಲ್ ಆಗೋ ಅಷ್ಟೊತ್ತಿಗೆ ಬರಬೇಕು, ಪ್ರೇಯರು ಮಕ್ಕಳಿಗೆ ಮಿಸ್ ಆಗುತ್ತೆ ಇಲ್ಲ ಅಂತ ಅಂದರೆ ಅಂತ ಅಂದರು. ಆಮೇಲೆ ಇವನು ಅದಾಯ್ತಾ ಅದೊಂಥರ ಆಯಿತು ಅಂತಂದರೆ ಇವನ್ದೊಂಥರ ಕತೆ. ಬಾ ಬಬ್ಲು ಒಂಚೂರು ನಡ್ಕೊಂಡು ಬಾರೋ, ಕೈ ನೋವಾಯಿತು ಅಂತ ನಾನಂದೆ. ಹ್ಞೂ ಇಳಿಯಲ್ಲ ಕಕ್ಕ. ಅಲ್ಲಿ ಮೊನ್ನೆ ಮೊನ್ನೆ ನನ್ನ ಮಗಳನ್ನ ಬಿಡೋಕೆ ಹೋಗಿದ್ನಲ್ಲ, ಆವಾಗ ಸಗಣಿ ಏನಾರ ಇತ್ತು ಅಲ್ಲಿ, ಅದಕ್ಕೋಸ್ಕರ ಅಲ್ಲಿ ಅಮ್ಮ ಕಕ್ಕ ಕಕ್ಕ ಅಂತ ಅಂತ ಇದ್ದ. ಆಮೇಲೆ ಇಳಿ ಮಗ್ನೆ, ಅಮ್ಮ ಸಗಣಿ ಕಕ್ಕ ಅಲ್ಲ, ನಾನು ನಡ್ಕೊಂಬರಲ್ಲ ಅಂತಾನೆ. ಇವಂದು ಬೇರೆ ಸಮಸ್ಯೆ, ಇವನು ಒಂಚೂರು ನಡ್ಕೊಂಬಂದ್ಬಿಟ್ಟಿದ್ರೆ ನನಗೇನು ತಲೆ ಬಿಸಿ ಆಗ್ತಿರ್ಲಿಲ್ಲ. ಇವನೇನಾರ ನಾನು ನೆಡ್ಸ್ಕೊಂಡು ಏನಾರ ಸ್ಕೂಲಿಗೆ ಬಿಡೋಕೆ ಕರ್ಕೊಂಡು ಹೋದರೆ ಅವಳಿಗೆ ಒಂದು ಪೀರಿಯಡ್ ಮುಗ್ದೇ ಹೋಗಿರುತ್ತೆ. ಆ ಲೆಕ್ಕಾಚಾರಕ್ಕೆ ನಡ್ಕೊಂಬರ್ತಾನೆ ಇವನು. ಪಾಪ ಬರುತ್ತೆ ನೋಡೋಣ, ಸಂಜೆ ನಾನೇ ಹೋಗ್ತೀನಿ ಕರ್ಕೊಂಬರೋಕ್ಕೆ. ಸ್ವಲ್ಪ ನನಗೆ ಹಿಂಸೆ ಆದರೂ ಪರವಾಗಿಲ್ಲ, ಅವಳಿಗೆ ಕೊಡಬಾರ್ದು. ಒಂದೊಂದ್ಸಲ ನೆನ್ಸ್ಕೊಂಬಿಟ್ರೆ ನನಗೆ ಸಿಟ್ಟಲ್ಲಿ ಏನಾರು ಒಂದು ಮಾತು ಬೈದ್ಬಿಡ್ತೀನಿ, ಒಂದು ಏಟು ಹೊಡೆದ್ಬಿಡ್ತೀನಿ. ಅವಾಗ ಅನಿಸ್ತಿರುತ್ತೆ, ಸೊ ಪಾಪ ಹೊಡೆದ್ಬಿಟ್ನಲ್ಲ ಅಂತ. ಮಲ್ಕೊಂಡ್ಮೇಲೆ ಹೋಗಿ ಸಾರಿ ಮಗಳೇ, ಹಿಂಗೇನೋ ಮಿಸ್ ಆಗು ಹಿಂಗೆ ಹೊಡೆದ್ಬಿಟ್ಟೆ, ಹಿಂಗೆ ಬೈದ್ಬಿಟ್ಟೆ ಅಂತ ಹೇಳ್ತೀನಿ. ಬಿಡಮ್ಮ ಹೋಗ್ಲಿ, ನೀನು ತಾನೇ ಹೊಡೆದಿರೋದು ಅಂತ ಇದು ಮಾಡ್ತಾಳೆ. ಮಾತ್ರ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಳೆ. ಮಕ್ಕಳು ಹಿಂಗಿದ್ರೆ ಯಾವ ತಾಯ್ದಿರ್ಗು ಕೂಡ ಟೆನ್ಷನೇ ಇರಲ್ಲ, ಎಲ್ಲನೂ ಒಂಚೂರು ಅರ್ಥ ಮಾಡ್ಕೊಂಬಿಟ್ರೆ. ಹಾಗಾಗಿ ಒಂಚೂರು ಭಯ ಆಗುತ್ತೆ. ಎಷ್ಟೇ ಹಿಂಸೆ ಆದರೂ ಪರವಾಗಿಲ್ಲ, ನಾನೇ ಹೋಗಿ ಒಂದು ಹೆಜ್ಜೆ ಕರ್ಕೊಂಬಂದ್ಬಿಡ್ತೀನಿ. ಅದೇನು ದೂರ ಅಂತ ಅಂದರೆ ಅಷ್ಟೊಂದೇನು ದೂರ ಇಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಇವನನ್ನು ಕರ್ಕೊಂಡು ಹೋಗೋದೇ ಒಂಚೂರು ಹಿಂಸೆ ಆಗಿರೋದು ನನಗೆ. ಇವನೇನಾರ ಇನ್ನೊಂದು ಚೂರು ದೊಡ್ಡನಾದರೆ ಒಂದು ಎರಡು ಎರಡು ಕಾಲು 2 ವರ್ಷ ಕಂಪ್ಲೀಟ್ ಆಗೈತೆ ಈಗ, ಇನ್ನೊಂದು 2.25 ವರ್ಷ ಆಯಿತು ಅಂತಂದರೆ ನನ್ನ ಜೊತೆ ಆರಾಮ್ಸೆ ನಡ್ಕೊಂಬರ್ತಾನೆ. ಇವನೇ ಒಂಥರ ಮನುಷ್ಯ, ಇವ್ನಿಗೇನು ಒಂಚೂರು ಗಲೀಜು ಗಲೀಜು ಏನೂ ಕಾಣಂಗಿಲ್ಲ. ಗಲೀಜು ಕಾಣ್ತು ಅಂದ್ರೆ ಅಮ್ಮ ಎತ್ಕ ಅಂತ ಅಂತಾನೆ. ಹಂಗಾಗಿ ಒಂಚೂರು ಹಿಂಸೆ ಅನಿಸುತ್ತೆ. ಅತ್ಲಾಗಿ ಅಪ್ಪ ನಿನ್ನ ಪುಣ್ಯಾತ್ಮ, ನೀನು ನಡ್ಕೊಂಡು ಬರೋದೇ ಬೇಡ ಅಂತ ಹೇಳ್ಬಿಟ್ಟು ನಾನೇ ಎತ್ಕೊಂಡು ಹೋಗ್ಬಿಡ್ತೀನಿ ಅತ್ತಾಗೆ.
ಎತ್ಕೊಂಡು ಹೋಗೋ ಅಷ್ಟೊತ್ತಿಗೆ ಅವಳು ಟೈಮಿಂಗ್ಸ್ನ ಪಿಕಪ್ ಮಾಡಿ ತಗೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡ್ಬೋದು. ಇವನ ಕತೆಗೆ ನೆಚ್ಕೊಂಡು ಇವನನ್ನೇನಾರ ನಾವು ನಡೆಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ಅವಳಿಗೆ ಒಂದು ಪೀರಿಯಡ್ ಅಲ್ಲಿ ಕಂಪ್ಲೀಟೇ ಆಗೋಗಿರುತ್ತೆ. ಹಂಗೆ ಅದಕ್ಕೆ ಹೋಗುತ್ತೆ ಪಾಪ, ಅಡ್ಜಸ್ಟ್ ಮಾಡ್ಕೊಂಡು ಹೋಗುತ್ತೆ. ಎಲ್ಲ ತಂದೆ ತಾಯಿಗಳು ಇಂಥ ಹೆಣ್ಮಕ್ಳು ಸಿಕ್ಕಿದ್ರೆ ಪುಣ್ಯ ಅಂತಲೇ ಹೇಳ್ಬೋದು. ನನಗೂ ಅವಳ ಬಗ್ಗೆ ಮಾತಾಡೋಕ್ಕೆ ಒಂಥರ ಹೆಮ್ಮೆ ಅಂತ ಅನಿಸುತ್ತೆ. ನೋಡೋಣ, ಈಗಲೂ ಇಷ್ಟೊಂದು ಅರ್ಥ ಮಾಡ್ಕೊತಾಳಲ್ಲ, ಮುಂದೆ ಇನ್ನು ಹೆಂಗೆ, ಮುಂದದ್ದು ಹೆಂಗಾರ ಆಗಲಿ, ಪ್ರೆಸೆಂಟ್ಲಿ ಅವಳು ಅರ್ಥ ಮಾಡ್ಕೊಳ್ಳೋ ಅವಳಿಗೆ ಸೆನ್ಸ್ ಇದೆಯಲ್ಲ, ಅದನ್ನ ನೋಡಿ ಅಪ್ರಿಷಿಯೇಟ್ ಮಾಡಬೇಕು. ಇದೇ ಅಂತ ಅಲ್ಲ ಫ್ರೆಂಡ್ಸ್, ಎಲ್ಲ ವಿಚಾರದಲ್ಲೂ ಅಷ್ಟೇ, ಎಲ್ಲದನ್ನೂ ಅರ್ಥ ಮಾಡ್ಕೊಳ್ಳುತ್ತೆ. ಕೆಲವೊಂದು ಸಲ ಒಂದೊಂದ್ಸಲ ನಾಯಿ ಬುದ್ಧಿ ತೋರಿಸುತ್ತೆ, ಅವಾಗ ಸಿಟ್ಟು ಬಂದ್ಬಿಡುತ್ತೆ ಸರಿಯಾಗಿ, ನೀನು ಹಂಗೆ ಅರ್ಥ ಮಾಡ್ಕೊಂಡಾಳು ಹಿಂಗೆ ಮಾಡ್ತೀಯಲ್ಲ ಅಂತ ಹೇಳ್ಬಿಟ್ಟು ಸಿಟ್ಟು ಬಂದ್ಬಿಡುತ್ತೆ. ಬಟ್ ಸ್ವಲ್ಪ ಮಕ್ಕಳಲ್ವಾ, ಅವಕ್ಕೇನು ಗೊತ್ತು, ಈ ವಯಸ್ಸಿಗೆ ಇಷ್ಟು ಅರ್ಥ ಮಾಡ್ಕೊಂಡು ಅವಳು ಹೋಗ್ತಾಳಲ್ಲ, ಅದನ್ನು ಅಪ್ರಿಷಿಯೇಟ್ ಮಾಡ್ಬೇಕು ನಾವು. ಕೆಲವೊಂದ್ಸಲ ಮಕ್ಳು ಬುದ್ಧಿ ಅಲ್ವಾ, ಒಂದೊಂದ್ಸಲ ಸಿಟ್ಟು ಬರಂಗೆ ಮಾಡ್ತಾಳೆ. ಹೊಡೆದ್ಬಿಟ್ಟು ನಾನೇ ಅಯ್ಯೋ ಪಾಪ ಹೊಡೆದ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ರಾತ್ರಿ ಮಲ್ಕೊಂಡಾಗ ಹೋಗಿ ತಲೆ ಸವರಿ, ಬಬ್ಬಿ ಹೊಡೆದ್ಬಿಟ್ಟೆ ಸಾರಿ ಮಗಳೇ ಅಂತ ಹೇಳ್ಬಿಟ್ಟು ಮುತ್ಕೊಡ್ತೀನಿ ಹೋಗಿ. ಅವಾಗ ಸಮಾಧಾನ ಆಗುತ್ತೆ. ಹಂಗಂತಾಳೆ, ನೀನೇ ಹೊಡಿತೀಯ, ನೀನೇ ಬೈತೀಯ, ನೀನೇ ಅಳ್ತೀಯಲ್ಲಮ್ಮ ನೀನು, ಏ ಬಾ ಹಂಗಲ್ಲ ಮಗಳೇ, ಹಂಗೆ ಸಿಟ್ಟು ಬರಿಸ್ತೀಯ ನೀನು ಅಂತ ಅಂದರೆ, ಸಾರಿ ಇನ್ನೊಂದ್ಸಲಿ ಹಂಗೆ ಮಾಡಲ್ಲ ಅಂತ ಅನ್ನುತ್ತೆ. ಹಂಗೆಲ್ಲ ಅರ್ಥ ಮಾಡ್ಕೊಂಡು ಹೋಗುತ್ತೆ. ಎಸ್ಪೆಷಲಿ ಅವನ ವಿಚಾರದಲ್ಲೂ ಅಷ್ಟೇ, ಅವಳು ಎಷ್ಟು ಕೇರ್ ಮಾಡ್ತಾಳೆ ಅಂತಂದರೆ, ಅದಕ್ಕೆ ಹೇಳ್ಬೋದು, ಒಂದು ಯಾರಿಗೇ ಆಗಲಿ ಒಂದು ತಂಗಿಗೆ ಅಕ್ಕ ಇರಬೇಕು, ಇಲ್ಲ ಅಕ್ಕನಿಗೆ ತಮ್ಮ ಇದ್ದ ತಮ್ಮಂಗೆ ಅಕ್ಕ ಇರ್ತಾಳಲ್ಲ, ಅವರು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಹೆಂಗೆ ಅಂತ ಅಂದರೆ ಅವಳು ಎಷ್ಟು ಕೇರ್ ಮಾಡ್ತಾಳೆ ಅಂದರೆ, ಅವಳೇ ಎರಡನೇ ತಾಯಿ ಅನ್ನೋ ರೀತಿ ಅವಳು ನೋಡ್ಕೊತಾಳೆ. ಮೊನ್ನೆ ಮಲ್ಕೊಂಡಿದ್ದ, ನಾನು ಲಾಕ್ಸ್ ಮಾಡ್ಬೇಕಾದ್ರೆ ನಿಮಗೆ ಹೇಳ್ದೆ ಹಂಗಂತ, ಅವನು ಮಲ್ಕೊಂಡಿದ್ದಾನೆ, ಅವ್ನು ಎದ್ಬಿಟ್ಟು ಅರ್ಧ ಬರ್ಧ ನಿದ್ದೆ ಆದರೆ ಹೋಗಿ ಅಳ್ತಾನೆ ಅಂತ ಹೇಳ್ದೆ. ನೀವು ಅಬ್ಸರ್ವ್ ಮಾಡಿದ್ದೀರಾ ಅಂತ ಅನಿಸುತ್ತೆ, ಮಾಡಿಲ್ಲ ಅಂತಂದರೆ ಒಂದ್ಸಲ ಚೆಕ್ ಮಾಡಿ ನೋಡಿ, ಅದರಲ್ಲಿ ಹೇಳಿದ್ದೀನಿ ನಾನು. ಹೇಳ್ದೆ ಹಂಗಂತ ನಾನು, ಮಲ್ಕೊಂಡಿದ್ದಾನೆ ಅವನು, ಅವ್ನು ಬರೋ ಅಷ್ಟೊತ್ತು ಅವಳು ಬರೋ ಅಷ್ಟೊತ್ತಿಗೆ ನಾನು ಇವನು ಸ್ವಲ್ಪ ಡೋರ್ ಕ್ಲೋಸ್ ಮಾಡ್ಕೊಂಡು ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅರ್ಧ ದೂರಕ್ಕೆ ಬರೋಕೆ ಹೇಳಿದ್ದೀನಿ ಅಂತ ಹೇಳ್ದೆ. ಆವಾಗ ಸರಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಮಲಗಿದಾನಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಫೋನ್ ಇತ್ತಲ್ಲ ಹೊಸ ಫೋನು, ಅದನ್ನು ಅಲ್ಲಿಗೆ ಆನ್ ಮಾಡಿಬಿಟ್ಟು ನಾನು ಇನ್ನೊಂದು ಫೋನ್ ತಗೊಂಡು ಹೋದೆ. ರಿಂಗಲ್ಲೇ ಕಾಲಿಂಗಲ್ಲೇ ಇತ್ತು, ಅವನೇನಾರು ಅವ್ನ ಪಕ್ಕಕ್ಕೆ ಇಟ್ಟೋಗಿದೆ, ಏನಾರು ಬೈ ಚಾನ್ಸ್ ಏನಾರು ಎದ್ದು ಹತ್ರ ಗೊತ್ತಾಗುತ್ತೆ, ಪಟ್ಟನಂಗೆ ಬಂದ್ಬಿಡ್ಬೋದು ನಾವು ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ನಮ್ಮ ಮನೆಯವ್ರ ಹತ್ರ ಫೋನಲ್ಲಿ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಹೋದೆ ನಮ್ಮ ಕರ್ಕೊಂಬರಕ್ಕೆ ಅಂತ ಹೇಳ್ಬಿಟ್ಟು. ಅದು ಇದು ಎರಡು ಕನೆಕ್ಟ್ ಆಗ್ಬಿಡ್ತಲ್ಲ, ಕಾನ್ಫರೆನ್ಸ್ ಕಾಲಲ್ಲಿ ಕಾನ್ಫರೆನ್ಸ್ ಹಾಕಿ ಇಟ್ಕೊಂಡಿದ್ದೆ, ಇಟ್ಕೊಂಡು ಮಾತಾಡ್ಕೊಂಡು ಹೋದೆ. ಅರಿ ಬೇಗ ಬರೋಕ್ಕೆ ಹೇಳು, ನಾನು ಹಿಂಗೆ ಬರ್ತಾ ಇದ್ದೀನಿ, ಪಾಪನ ಮಲ್ಗಿಸ್ಬಿಟ್ಟು ಬಂದಿದ್ದೀನಿ, ಹಿಂಗೆ ಡೋರ್ ಕ್ಲೋಸ್ ಮಾಡ್ಕೊಂಡು ಎದ್ರೆ ಅಳ್ತಾನೆ, ಇನ್ನು ಎದಳ ಟೈಮಿಂಗ್ಸು ಅಂತ ಅಂತ ಅಂದೆ. ಆವಾಗ ಸರಿ ಅಂತ ಹೇಳ್ಬಿಟ್ಟು ಬಂದೆ. ನಾನಿನ್ನೇನು ಅರ್ಧ ದೂರಕ್ಕೆ ಅಲ್ಲೇ ಬಂದು ಕರ್ಕೊಂಬಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕರ್ಕೊಂಬಂದೆ ನಮ್ಮ ಸಿಕ್ಕುದ್ಲ ಪಾಪಣ ಅಂತ ಅಂದರು. ಅದಕ್ಕೆ ಊರಿ ಇಲ್ಲೇ ಇದ್ದಾಳೆ, ಬರ್ತಾ ಇದ್ದೀನಿ, ಬರೀ ಆಯಿತು ಬಿಡು ಅಂತ ಅಂದೆ. ಆವಾಗ ಎರಡು ಫೋನು ಕಟ್ಟಾಗೋಯ್ತು ನಂದು. ನಾನು ಒಂದು ಫೋನ್ ನಮ್ಮ ಮನೆಯವ್ರ ಕಾನ್ಫರೆನ್ಸಲ್ಲಿ ಇದ್ರಲ್ಲ, ನಾನು ಎರಡು ಫೋನ್ ಕಟ್ ಒಂದು ಫೋನ್ ಕಟ್ ಮಾಡೋಣ ಅಂತ ಹೋದೆ, ಎರಡು ಫೋನು ಕಟ್ಟಾಗೋಯ್ತು. ಆಮೇಲೆ ಇವ್ನು ಮತ್ತೆ ಕನೆಕ್ಟ್ ಮಾಡೋದು ಹೆಂಗೆ, ಮತ್ತೆ ಇನ್ನು ಅವ್ನು ಮಲಗಿದಾನಲ್ಲ, ಫೋನ್ ಇನ್ನೆಂಗೆ ರಿಸೀವ್ ಮಾಡ್ತಾನೆ, ಎದ್ದಿದ್ದಾನೋ ಇಲ್ವೋ ಅಂತ ಇನ್ನೆಂಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಬಂದು ನೋಡ್ತೀನಿ, ನಿನ್ನ ಮುಕ್ಕಾಲು ದೂರದಲ್ಲಿ ಇದ್ದೀನಿ, ಆಲ್ರೆಡಿ ಕಿರ್ಚ್ಕೊತಾ ಇದ್ದಾನೆ ಅಮ್ಮ ಅಮ್ಮ ಅಂತ ಬಾಗ್ಲತ್ರ ಬಂದ್ಬಿಟ್ಟು. ಆಮೇಲೆ ನನ್ನ ಮಗಳು, ಅಮ್ಮ ನೀನು ಬಾಗ್ಲು ಹಾಕೊಂಬಂದಿದ್ಯೇನಮ್ಮ, ನೀನು ಕರ್ಕೊಂಬರೋದಲ್ವ, ಅವ್ನು ಎದ್ದಿದ್ರೆ ಒಂಚೂರು ಎದ್ದಾಳಿಸ್ಕೊಂಬರೋದಲ್ವ, ನೀನು ಅವನು ಒಬ್ಬನೇ ಬಿಟ್ಟಿದ್ಯಾ, ಬಾ ಫಸ್ಟು ಅಂತೇಳ್ಬಿಟ್ಟು. ನಾನು ಬರ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಅವಳು ಯಾವ ಥರ ಓಡ್ ಬಂದ್ಲು ಅಂತಂದರೆ ಅಯ್ಯೋ ದೇವರೇ ಭಗವಂತ, ನನಗೆ ಈ ಬಾಂಧವ್ಯ ಕೊನೆ ತನಕ ನಾವು ಇರಲಿ ಇಲ್ಲದೆ ಹೋಗಲಿ, ಅವರಿಬ್ಬರು ನಡುವೆ ಅಟ್ಯಾಚ್ಮೆಂಟ್ ಇರಬೇಕು ಅಂತ ಅನ್ನಿಸ್ಬಿಡ್ತು. ಅಷ್ಟು ಬೇಗ ಓಡ್ ಬಂದ್ಬಿಟ್ಲು. ಓಡ್ ಬಂದು ಬಾಗಿಲು ತೆಗೆದು ಕೀ ಕೊಡು ಕೀ ಕೊಡು, ಇಲ್ಲ ಮಗನ ನಾನು ಕೀ ಹಾಕೊಂಬಂದಿಲ್ಲ ಹೋಗು, ಹಂಗೆ ಡೋರ್ ಲಾಕ್ ಮಾಡಿದ್ದೀನಿ ಅಂತ ಅಂದೆ. ನಾನು ಮೆಟ್ಲು ಹತ್ಕೊಂಬರೋ ಅಷ್ಟೊತ್ತಿಗೆ ಅವಳು ಬಂದು ಬಾಗಿಲು ಬಾ ಮಗ್ನೆ, ಯಾಕಪ್ಪ ಇಲ್ಲೇ ಇದ್ದು ಮಗ್ನೆ ಅಂತ ಹೇಳಿ ಸಮಾಧಾನ ಮಾಡ್ತೇಳಿ. ಒಂದೊಂದ್ಸಲಿ ಅವಳು ತುಂಬ ಕೇರ್ ಮಾಡ್ತಾಳೆ, ಒಂದೊಂದ್ಸಲಿ ಕಿತಾಪತಿ ಮಾಡುತ್ತೆ, ಇಲ್ಲ ಅಂತ ಅಲ್ಲ. ಅವಳಿಗೆ ಏನಾರು ಹಿಂಸೆ ಕೊಡ್ತಿರ್ಬೇಕಾರೆ, ಹಿಂಗೆ ಮಲ್ಕೊಂಡಿದ್ದಾಗ ಏನಾರು ಹಿಂಸೆ ಕೊಡ್ತಿರ್ಬೇಕಾರೆ ಏ ಹೋಗ ಆತಾಗೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಳೆ, ಬೈತಾಳೆ. ಅದು ಬಿಟ್ಟರೆ ಮಾತ್ರ ಚೆನ್ನಾಗಿ ನೋಡ್ಕೊತಾಳೆ. ಒಂದು ನಾನು ಏನಾರು ಹಿಂಗೆ ಕೆಲಸ ಮಾಡ್ತಾಯಿದ್ರೆ ಹಿಂಗೆ ಏನಾದ್ರು ತಿನ್ಸೋದು ಅವನಿಗೆ. ನೆನ್ನೆ ನೋಡಿ ಭಾನುವಾರ ಸ್ವಲ್ಪ ಲೇಟ್ ಆಯಿತು, ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಕೂತ್ಕೊಂಡು ಲೇಟ್ ಆಗೋಯ್ತು. ಹಂಗಾಗಿ ನಾನು ತಿಂಡಿ ಹಾಕ್ಕೊಟ್ರೆ ಕೊಡಮೇಲೆ ನಾನು ತಿನ್ನಿಸ್ತೀನಿ, ಟೈಮ್ ಆಯಿತು ಅವನಿಗೆ, ಅವನು ಕರೆಕ್ಟಾಗಿ ಟೈಮ್ ತಿನ್ನಲಿಲ್ಲ ಅಂತಂದ್ರೆ ಒಂಥರ ಗ್ಯಾಸ್ಟ್ರೈಟಿಸ್ ಆದಂಗೆ ಆಗುತ್ತೆ ಅವನಿಗೆ, ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳೇ ಜೋಲಿ ಮೇಲೆ ಕೂರಿಸ್ಕೊಂಡು ತಿನ್ನಿಸ್ತಾ ಇತ್ತು. ಆಮೇಲೆ ಕೊನೆಗೆ ತಿಂತಾನೆ, ಅವಳ ಹತ್ರ ತಿಂದರೆ ತಿನ್ನಿಸ್ಕೊಳ್ಳುತ್ತೆ, ಮೂಡಿರಬೇಕು ಅವನಿಗೆ. ಆಮೇಲೆ ಕೊನೆಗೆ ಅಮ್ಮ ಇವ್ನು ಯಾಕೋ ಇವನು ನನ್ನ ಯೋಚಿಸ್ತಿದ್ದಾನೆ, ಇವನಿಗೆ ತಿನ್ಸೋಷ್ಟೊತ್ತಿಗೆ ನನಗೆ ಹೊಟ್ಟೆ ಹಶ್ವಾಗೋಯ್ತು, ಅಮ್ಮ ನೀನು ತಿನ್ಸ್ಕೊಂಬಿಡು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬಿಟ್ಲು. ಆವಾಗ ನಾನೇ ಹೋಗಿ ತಿನ್ನಿಸ್ದೆ. ಹಂಗೆ ಮಗಳು ಅಂದರೆ ಮಗಳು ಮಾತ್ರ ಖುಷಿ ಪಡ್ತೀನಿ ನಾನು, ಎಲ್ಲದನ್ನೂ ಅರ್ಥ ಮಾಡ್ಕೊತಾಳಲ್ಲ ಈ ವಯಸ್ಸಿಗೆ ಅವಳಿಗೆ ಅಷ್ಟೊಂದು ನಾಲೆಡ್ಜ್ ಇದೆಯಲ್ಲ. ಮತ್ತು ಓದೋ ವಿಚಾರದಲ್ಲೂ ಅಷ್ಟೇ ಮಾಡ್ತಾಳೆ. ಸದ್ಯಕ್ಕೆ ನನಗನ್ಸಿದ ಮಟ್ಟಿಗೆ ಮ್ಯಾನೇಜ್ ಮಾಡ್ತಾ ಇದ್ದಾಳೆ, ಮಾಡಲಿ, ಒಂದು ಸ್ವಲ್ಪ ಚೆನ್ನಾಗಾಗಲಿ. ಅಂದರೆ ಎಲ್ಲ ತಂದೆ ತಾಯಿಗೂ ಇದ್ದೇ ಇರುತ್ತಲ್ವ, ಮಕ್ಳುಗಳು ಚೆನ್ನಾಗಿ ಓದಬೇಕು ಅಂತ. ಹಾಗೆ ಓದ್ತಾಳೆ, ಓದೋದ್ರ ಬಗ್ಗೆನೂ ಏನು ಸಮಸ್ಯೆ ಇಲ್ಲ. ಲಾಸ್ಟ್ ಟೈಮ್ ಟ್ಯೂಷನಿಗೆ ಹಾಕಿದ್ವು, ಈ ಸಲ ಏನು ಟ್ಯೂಷನ್ ಗೀಷನ್ ಏನಿಲ್ಲ, ಒಂಚೂರು ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ಮಗಳು ನಾನು ಹೇಳಿದ್ದೀನಿ, ಮಗಳು ನೀನು ಲಾಸ್ಟ್ ಟೈಮ್ ಏನೋ ಟ್ಯೂಷನ್ ಇತ್ತು, ನಾನೇನು ತಲೆ ಕೆಡಿಸ್ಕೊತಾ ಇರಲಿಲ್ಲ, ಇವನು ಓದ್ಕೊಡೋಕೆ ಬಿಡಲ್ಲ ಫ್ರೆಂಡ್ಸ್, ಇವ್ನು ಏನಾರು ಹಿಂಗೆ ಓದೋಕ್ಕೆ ಅಂತ ಕೂರಿಸ್ಕೊಂಡು ಕೂತ್ಕೊಂಡ್ರೆ ಏನಾರು ಒಂದು ಬುಕ್ಸ್ ಎಳೆಯೋದು, ಕಿತಾಪತಿ ಮಾಡೋದು, ಅವಳಿಗೊಂದು ಚೂರು ಸಿಗದೆ ತಡ ಕಿರ್ಚ್ಕೊಂಬಿಡುತ್ತೆ. ನನಗೆ ಗೊತ್ತಿಲ್ಲ, ನಾನು ಹೋಗಲ್ಲ, ಬ್ಯಾಗ್ ಎಸ್ತಿರ್ತಾರೆ, ನನಗೆ ಗೊತ್ತಿಲ್ಲ, ನೀನು ಮ್ಯಾಮ್ ಬೈತಾರೆ, ನೀನು ಹಿಂಗೆ ಮಾಡಿಸ್ತಲ್ಲ ನೀನು, ನನಗೆ ಗೊತ್ತಿಲ್ಲ, ಹೊಸ ತಂದ್ಕೊಡು ಹೊಸ ತಂದ್ಕೊಡು ಅಂತ ಕುತ್ಕೊಂಬಿಡತ್ತೆ. ಹಂಗಾಗಿ ಅಪ್ಪ ದೇವರೇ ನೀನು ಅವಳು ತಂಟೆಗೆ ಹೋಗ್ಬೇಡ, ಅವಳು ಓದ್ಕೊಂತಿರ್ಬೇಕಾರೆ ಬರ್ಕೊಂತಿರ್ಬೇಕಾರೆ. ಆದರೆ ನನ್ನ ಕೈಲಾದರೆ ಅವನೇನಾರು ಮಲ್ಕೊಂಡಿದ್ರೆ ಅವನು ಸುಮ್ಮನೆ ಆಡ್ತಾಯಿದ್ರೆ ನಾನು ಅವಾಗ ಹೇಳ್ಕೊಟ್ಬಿಡ್ತೀನಿ. ಇಲ್ಲ ಅಂತಂದರೆ ಚಿನ್ನಿ ಅಪ್ಪ ಬರೋವರೆಗೂ ವೆಯ್ಟ್ ಮಾಡು, ಅಪ್ಪ ಬಂದು ಹೇಳ್ಕೊಡುತ್ತೆ ಅಂತ ಅಂದರೆ ಅವ್ರ ಅಪ್ಪನ ಹತ್ರ ಎಷ್ಟೋ ತನಕ ಮಾತ್ರ ಕಾದ್ಬಿಟ್ಟು ಹೇಳಿಸ್ಕೊಳ್ಳುತ್ತೆ, ಹಂಗೆಲ್ಲ ಇದು ಮಾಡಲ್ಲ. ಮತ್ತು ಇನ್ನೊಂದು ವಿಚಾರ ಹೇಳ್ಬೇಕು ಅಂತ ಅಂದರೆ ಅವಳು ಖಂಡಿತ ಊಟ ಮಾಡಲ್ಲ ನಮ್ಮನ್ನು ಬಿಟ್ಟು. ಊಟ ಹೊಟ್ಟೆ ಹಶ್ವ ಇರುತ್ತಾ, ಊಟ ಮಾಡು ಮಗಳೇ, ಬೇಡ ನೀವು ಬಾ, ನೀನು ಅಪ್ಪ ಬರಲಿ ಅಪ್ಪ ಬರಲಿ, ನೀವು ಒಬ್ಬರೇ ಊಟ ಮಾಡ್ತೀರಾ, ನನ್ನ ಸೇರಿಸ್ಕೊಳ್ಳಲ್ವಾ ಅಂತ ಹೇಳ್ತಾಳೆ. ಮಾತ್ರ ಅದೊಂದು ವಿಚಾರದಲ್ಲಿ ನಂತರ ಅಪ್ರಿಷಿಯೇಟ್ ಮಾಡ್ಬೇಕು, ಅವ್ರ ಅಪ್ಪ ಬರೋವರೆಗೂ ಊಟ ಮಾಡಲ್ಲ. ನಾನು ಅಷ್ಟೇ, ನಮ್ಮನೆಯವ್ರು ನೀನು ಎಷ್ಟೇ ಇದಾಗಿದ್ರು ಕೂಡ ನಾನು ಅವ್ರನ್ನ ಬಿಟ್ಟು ಊಟ ಮಾಡಲ್ಲ. ಎಲ್ಲೇ ಹೋಗಿರಲಿ, ಎಲ್ಲೇ ಒಂದು ಫಂಕ್ಷನ್ಗೆ ಹೋಗಿರಲಿ, ಒಂದು 2 ದಿವಸ ಊಟ ಅವ್ರು ಬರೋ ತನಕ ಬೇಕಾದ್ರೆ ಊಟನೇ ಮಾಡಿರಲ್ಲ ಬೇಕಾದ್ರೆ. ಹಂಗೆ ಅವಳು ನನ್ನ ಮಗಳು ಅಷ್ಟೇ, ನಮ್ಮನ್ನಿಬ್ಬರನ್ನು ಬಿಟ್ಬಿಟ್ಟು ಊಟ ಮಾಡಲ್ಲ.
ಪೂಜೆ ಎಲ್ಲ ಆಯಿತು ಸೋಮವಾರದ್ದು. ಮೇಲ್ಗಡೆ ಈ ಥರ ಇಟ್ಟಿದ್ದೀನಿ. ಯಾಕೆ ಅಂತ ಅಂದರೆ ಇದು ಅಷ್ಟು ವೆಯ್ಟ್ ಇಲ್ವಲ್ಲ, ಇಲ್ಲಿ ಡ್ರಾ ಎಲ್ಲ ಕೆಳಗಡೆ ಓಪನ್ ಮಾಡಿದ ತಕ್ಷಣನೇ ಅಲ್ಲಿ ಒಂಚೂರು ಮೇಲ್ಗಡೆ ಶೇಕ್ ಆಗೋದು. ಸೊ ಹಂಗಾಗಿ ಅಲ್ಲಿ ಒಂದು ತುಂಬಿದ ಕೊಡಪಾನ ಅಲ್ಲೊಂದು ಫೋಟೋ ಇಟ್ಟಿದ್ದೀನಿ. ಆ್ಯಂಡ್ ಕೆಳಗಡೆ ಈ ರೀತಿಯಾಗಿ ಇಟ್ಟಿದ್ದೀನಿ. ಮೇಲ್ಗಡೆ ನನಗೆ ಇದು ಕೆಳಗಡೆ ಇಲ್ಲೂ ಇಡೋಕ್ಕೂ ಭಯ, ಬಬ್ಲು ಹಿಂಗೆ ಏನಾರ ಮುಟ್ತಾ ಹಿಂಗೆ ಎಳ್ಕೊಂಬಿಟ್ಟನಲ್ಲ ಅಂತ ಹೇಳ್ಬಿಟ್ಟು ಒಂದೇ ಒಂದು ಸಿಂಗಲಾಗಿ ಇದ್ದಿದ್ರೆ ಸಾಕಾಗಿತ್ತು. ಇದು ಈ ಥರ ಇದೆಯಲ್ಲ, ಹಂಗಾಗಿ ಒಂಚೂರು ನಾನು ಎಚ್ಚರಿಕೆಯಿಂದನೇ ಇರಬೇಕು. ನಂದು ಬಂದ್ಬಿಟ್ಟು ದೇವ್ರ ಮನೆ ಬಾಗಿಲು ನಾನು ಯಾವಾಗಲೂ ತೆಗೆದೇ ಇರ್ತೀನ, ಹಂಗಾಗಿ ಒಂಚೂರು ಸಮಸ್ಯೆ ಹಿಂಗೇನು ಆಡ್ತಾ ಆಡ್ತಾ ಹಿಂಗೆ ಬಬ್ಲು ಹಿಂಗೆ ಎಳ್ಕೊಂಡು ಎಲ್ಲಾರು ಏನಾದರೂ ಬೀಳಿಸ್ಬಿಟ್ಟನಲ್ಲ ಅಂತ ಹೇಳಿ ಭಯ. ಈಗ ಎಲ್ಲ ಕೆಲಸ ಮುಗೀತು, ಘಮ ಘಮ ಅಂತ ಇದೆ ಮನೆಯೆಲ್ಲ. ಏನೋ ಒಂಥರ ಸಮಾಧಾನ. ಪೂಜೆ ಎಲ್ಲ ಮಾಡಿಬಿಟ್ರೆ ಹೊರಗಡೆ ವೆದರ್ಗೂ ಒಳಗಡೆ ಈ ಥರ ಅಟ್ಮಾಸ್ಫಿಯರ್ಗೂ ಚೆನ್ನಾಗಿ ಅನಿಸುತ್ತೆ.
ಇಲ್ಲ ಅಲ್ಲ ಇಲ್ಲ ಕುಲ್ಲ ಕುಲ್ಲ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಯಾರೆಲ್ಲ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವಿಡಿಯೋಗಳ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.